ಪ್ರಿಯ ವೀಕ್ಷಕರೇ, ನಿಮಗೆಲ್ಲ P K matka master ಚಾನಲ್ನಲ್ಲಿ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಶನಿವಾರ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರಕ್ಕೆ ಕ್ಲೋಸ್ ಪಾನ ಜೊತೆ ಸ್ನೇಹಿತರೆ ಜೋಡಿ ಬರ್ತಾ ಇದೆ. ಜೋಡಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ವಿಡಿಯೋ ನೋಡುವಂಥ ವೀಕ್ಷಕರು ವಿಡಿಯೋಗೆ ಲೈಕ್ ಮಾಡಿ. ಇದೇ ಥರ ವಿಡಿಯೋ ನೋಡಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ವೀಕ್ಷಕರು ವಿಡಿಯೋಗೆ ತಪ್ಪದೇ ಸ್ನೇಹಿತರೆ ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ ಹಾಗಾದರೆ ಟ್ರಿಕ್ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಸೆಟ್ಟು ಹದಿನಾಲ್ಕು ಒಂಬತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದು ಈ ವಾರದಲ್ಲಿ ಶುಕ್ರವಾರಕ್ಕೆ ಜೋಡಿ ಎಂಬತ್ತೇಳು ನಿಂತಿರುತ್ತೆ ಸ್ನೇಹಿತರೆ. ಈ ಎಂಬತ್ತೇಳು ಜೋಡಿ ಸಟ್ ಒಂದು ಮತ್ತು ಸಟ್ ಎರಡು ಎರಡರಲ್ಲಿ ಕೂಡ ಎಂಬತ್ತೇಳು ಕಾಮನ್ ಇರುತ್ತೆ ಸ್ನೇಹಿತರೆ. ಈ ಎಂಬತ್ತೇಳು ಜೋಡಿ ಬಿದ್ದಾಗ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ವಾರ ಕೆಳಗೆ ಸ್ನೇಹಿತರೆ ಮಂಗಳವಾರ ಮತ್ತು ಬುಧವಾರ ಕ್ಲೋಸ್ ಮೇಲೆ ಕ್ಲೋಸ್ ನಿಲ್ಲತ್ತೆ. ಆಗ ಓಪನ್ ಕಟ್ ಐವತ್ತೆರಡಕ್ಕೆ ಜೀರೋ ಎರಡು ನಿಂತಿರುತ್ತೆ. ಇಲ್ಲಿಂದ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ವಾರ ಕೆಳಗೆ ಸ್ನೇಹಿತರೆ ಸೋಮವಾರಕ್ಕೆ ಇರುವಂಥ ನಲವತ್ತು ಜೋಡಿ, ಈ ನಲವತ್ತರ ಫ್ಯಾಮಿಲಿ ನಲವತ್ತು ಗುರುವಾರಕ್ಕೆ ನಿಲ್ಲತ್ತೆ ಸ್ನೇಹಿತರೆ. ಆಗ ಒಂದು ವಾರ ಕೆಳಗೆ ಸ್ನೇಹಿತರೆ ಸೋಮವಾರಕ್ಕೆ ಕಾಮನ್ ನಲವತ್ತ್ನಾಲ್ಕು ಜೋಡಿ ನಿಂತಿರುತ್ತೆ. ಈ ಜೋಡಿ ಕೂಡ ಸಟ್ ಎರಡರಲ್ಲಿ ಕೂಡ ಕಾಮನ್ ಇರುತ್ತೆ ಸ್ನೇಹಿತರೆ. ಈ ನಲವತ್ತ್ನಾಲ್ಕು ಜೋಡಿ ಬಿದ್ದಾಗ ಸ್ನೇಹಿತರೆ ಒಂದು ಎರಡು ಮೂರು ಮೂರು ವಾರ ಕೆಳಗೆ ಸ್ನೇಹಿತರೆ ಶನಿವಾರಕ್ಕೆ ನಮಗೆ ಜೋಡಿ ಬೇಕಾಗಿದೆ. ಶನಿವಾರಕ್ಕೆ ಇರುವಂಥ ಜೋಡಿ ಸ್ನೇಹಿತರೆ ಒಂದು ವಾರ ಮೇಲೆ ಗುರುವಾರಕ್ಕೆ ಇರುವಂಥ ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಜೋಡಿ ಸ್ನೇಹಿತರೆ ಎರಡು ನಾಲ್ಕು ಏಳು ಎರಡು ನಾಲ್ಕು ಏಳು ಪಾನದಿಂದ ಸ್ನೇಹಿತರೆ ಮೂವತ್ತ್ಮೂರಕ್ಕೆ ಮೂವತ್ತ್ಮೂರು ಬಿದ್ದಿರುತ್ತೆ. ಇದು ಮೊದಲನೇ ಸಟ್ಟು. ಇನ್ನು ಎರಡನೇ ಸಟ್ಟಲ್ಲಿ ಕೂಡ ಸ್ನೇಹಿತರೆ ಇದೇ ಥರ ನಡಿಬೇಕು. ಎರಡನೇ ಸಟ್ಟು ಸ್ನೇಹಿತರೆ ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರಕ್ಕೆ ಜೋಡಿ ಎಂಬತ್ತೇಳು ನಿಂತಿರುತ್ತೆ. ಮೊದಲನೇ ಸಟ್ಟದ ಪ್ರಕಾರ ಈ ಸಟ್ಟದಲ್ಲಿ ಕೂಡ ಎಂಬತ್ತೇಳು ಜೋಡಿ ನಿಂತಿರುತ್ತೆ. ಈ ಎಂಬತ್ತೇಳು ಜೋಡಿ ಬಿದ್ದಾಗ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ನಾಲ್ಕು ವಾರ ಕೆಳಗೆ ಸ್ನೇಹಿತರೆ ಮಂಗಳವಾರ ಮತ್ತು ಬುಧವಾರ ಈ ಕ್ಲೋಸ್ ಮೇಲೆ ಕ್ಲೋಸ್ ನಿಲ್ಲತ್ತೆ. ಅವಾಗ ಓಪನ್ ಕಟ್. ಈ ಜೀರೋ ಎಂಟಕ್ಕೆ ಐವತ್ತೆಂಟು ನಿಂತಿರುತ್ತೆ. ಇಲ್ಲಿಂದ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ವಾರ ಕೆಳಗೆ ಸ್ನೇಹಿತರೆ ಸೋಮವಾರಕ್ಕಿರುವಂಥ ತೊಂಬತ್ತಾರರ ಫ್ಯಾಮಿಲಿ ನಲವತ್ತೊಂದು ಗುರುವಾರಕ್ಕೆ ನಿಂತಿರುತ್ತೆ ಸ್ನೇಹಿತರೆ.
ಒಂದು ಈ ನಲವತ್ತೊಂದು ನಿಂತಾಗ ಸ್ನೇಹಿತರೆ, ಒಂದು ವಾರ ಕೆಳಗೆ ಸೋಮವಾರಕ್ಕೆ ಜೋಡಿ ನಲವತ್ತ್ನಾಲ್ಕು. ಒಂದನೇ ಸಟ್ಟದ ಪ್ರಕಾರ ಈ ಸಟ್ಟದಲ್ಲಿ ಕೂಡ ಸ್ನೇಹಿತರೆ ನಲವತ್ತ್ನಾಲ್ಕು ಜೋಡಿ ಕಾಮನ್ ನಿಂತಿರುತ್ತೆ. ಈ ನಲವತ್ತ್ನಾಲ್ಕು ಜೋಡಿ ನಿಂತಾಗ ಸ್ನೇಹಿತರೆ ಒಂದು ಎರಡು ಮೂರು ಮೂರು ವಾರ ಕೆಳಗೆ ಸ್ನೇಹಿತರೆ ನಮಗೆ ಶನಿವಾರಕ್ಕೆ ಜೋಡಿ ಬೇಕಾಗಿದೆ ಸ್ನೇಹಿತರೆ. ಈ ಶನಿವಾರಕ್ಕೆ ಬೇಕಾಗುವಂಥ ಜೋಡಿ ಸ್ನೇಹಿತರೆ ಒಂದು ವಾರ ಮೇಲೆ ಗುರುವಾರಕ್ಕೆ ಇರುವಂಥ ಎಂಬತ್ತೊಂದು ಜೋಡಿ, ಈ ಎಂಬತ್ತೊಂದಕ್ಕೆ ಎಂಬತ್ತೊಂದು ಜೋಡಿ ಸ್ನೇಹಿತರೆ ಒಂದು ಮೂರು ಏಳು ಒಂದು ಮೂರು ಏಳು ಕ್ಲೋಸ್ ಪಾನದಿಂದ ಸ್ನೇಹಿತರೆ ಕ್ಲೋಸ್ ಪಾನ ಒಂದು ಮೂರು ಏಳು ತೆಗೆದುಕೊಂಡು ಈ ಎಂಬತ್ತೊಂದಕ್ಕೆ ಎಂಬತ್ತೊಂದು ಜೋಡಿ ಸ್ನೇಹಿತರೆ ಒಂದು ಜೋಡಿ ನಿಲ್ಲಬೇಕು ಸ್ನೇಹಿತರೆ. ಸ್ನೇಹಿತರೆ ಮತ್ತೆ ಭೇಟಿಯಾಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ತಪ್ಪದೆ ಸ್ನೇಹಿತರೆ ವಿಡಿಯೋಗೆ ಲೈಕ್ ಮಾಡಿ.